ಇದು ಟೆನ್ ಕ್ರೋರ್ ಕ್ಲಬ್ ಅಂತ ಈ ಸಂಸ್ಥೆ ನೋಡ್ತಿದ್ರಲ್ಲ ಮೇಲ್ಗಡೆ, ಟೆನ್ ಕ್ರೋರ್ ಕ್ಲಬ್ ಅಂತ ನಾವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶುರು ಮಾಡಿದ್ದು ನಾನು. ಸೊ ಬೇಸಿಕ್ಲಿ ನಾನು ಶುರುವಲ್ಲಿ ಕನ್ನಡದಲ್ಲಿ ಮಾತಾಡ್ತೀನಿ, ಆಮೇಲೆ ಇಂಗ್ಲೀಷಲ್ಲಿ ಕೂಡ ಮಾತಾಡ್ತೀನಿ ನಾನು. ಓಕೆ, ಹಾಂ. ಸೊ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಟೆನ್ ಕ್ರೋರ್ ಕ್ಲಬ್ ಅಂತ ಶುರು ಮಾಡ್ಕೊಂಡಿದ್ದೀವಿ. ಏನಕ್ಕೆ ಅಂತ ನಾವು ಮಾಡಿದ್ದು ಅಂತ ಹೇಳಿದ್ರೆ, ಆ, ಇಲ್ಲಿ ಬೆಂಗಳೂರಲ್ಲಿ, ಭಾರತದಲ್ಲಿ ಸಾಕಷ್ಟು ಜನ ಈ ಆಂಟ್ರಪ್ರಿನರ್ಸ್ ಇರ್ತಾರೆ. ಆಂಟ್ರಪ್ರಿನರ್ಸ್ ಅಂದರೆ ಈ ಬಿ- ಉದ್ಯೋಗ ಅಂದರೆ ಬಿಸ್ನೆಸ್ ಮಾಡೋರು. ಅವ್ರಿಗೆ ಒಂದು ಕ್ವಾಲಿಟಿ ನೆಟ್ವರ್ಕಿಂಗ್ ಸಿಗ್ತಿಲ್ಲ. ಎಷ್ಟೊಂದು ನೆಟ್ವರ್ಕಿಂಗ್ ಇದೆ, ಬಟ್ ಅವ್ರಿಗೆ ಕ್ವಾಲಿಟಿ ಜನ ಸಿಗೋದು ಬಹಳ ಕಷ್ಟ ಆಗ್ಬಿಟ್ಟಿದೆ. ಇನ್ನೊಂದು ಆಶ್ಚರ್ಯಕರ ಮಾತೇನಂತ ಹೇಳಿದ್ರೆ, ಬೆಂಗಳೂರಲ್ಲಿ, ಬರೀ ಬೆಂಗಳೂರಲ್ಲಿ ಹದಿಮೂರು ಸಾವಿರದ ಐನೂರು ಮಿಲಿಯನೇರ್ಸ್ ಇದ್ದಾರೆ. ಹದಿಮೂರು ಸಾವಿರದ ಐನೂರು ಮಿಲಿಯನೇರ್ಸ್. ಸೊ ಅವ್ರಿಗೆ ಅವ್ರಿಗೂ ಕೂಡ ಅವ್ರ ಸ್ವಂತ ಜೊತೆ ನೆಟ್ವರ್ಕಿಂಗ್ ಮಾಡೋಕ್ಕೆ ಬಹಳ ಇಷ್ಟಪಡ್ತಾರೆ, ಬಟ್ ಅವ್ರಿಗೆ ಎಲ್ಲಿ ಹೋಗಬೇಕು ಅಂತ ಗೊತ್ತಿಲ್ಲ. ಸೊ ನಾವೇನು ಮಾಡಿದ್ದೀವಿ, ಈ ಎಲೈಟ್ ಎಡ್ಜ್ ಅಂತ ಲಾಂಚ್ ಮಾಡ್ತಾ ಇದೀವಿ ಜುಲೈ ಐದನೇ ತಾರೀಕು ಹಯಾ ಹಯಾತಲ್ಲಿ. ಸೊ ನೀವು ಬರಬೇಕು. ಹಯಾತಲ್ಲಿ ಇಲ್ಲಿ ಎಂ ಜಿ ರೋಡಲ್ಲಿ ನಾವು ಲಾಂಚ್ ಮಾಡ್ತಾ ಇದೀವಿ. ಸೊ ಏ ನಾವು we are calling ಈಗ ಮಿನಿಮಮ್ ಕ್ರೈಟೀರಿಯಾ ಈ ಮೀಟಿಂಗ್ ಬರಬೇಕು ಅಂದರೆ ಹಂಡ್ರೆಡ್ ಕ್ರೋರ್ಸ್ ಇದ್ರೆ ಮಾತ್ರ. ಸೊ ನಾವು ಫಾರ್ ಎಕ್ಸಾಂಪಲ್ ಯಾರೆಲ್ಲ ಇದ್ದಾರೆ ಅಂತ ಹೇಳಿದ್ರೆ, People Tree Hospital founder, Cloud Nine Hospital founder, ಈ ಮತ್ತೆ ಪಿ ಯಾರಪ್ಪ ಈಸ್ಟ್ ವೆಸ್ಟ್ ಕಾಲೇಜ್ ಫೌಂಡರು, ಈ ಥರ selected few people are part of our community. ಅವ್ರು ಮಾತ್ರ ನಾವು ಕರಿತಾ ಇದೀವಿ. ಸೊ ಬೆಂಗಳೂರಲ್ಲಿ ನಾವು ಹೇಳಿದ ಪ್ರಕಾರ ಹದಿಮೂರು ಸಾವಿರದ ಐನೂರು ಜನ ಮಿಲಿಯನೇರ್ಸ್ ಇದ್ದಾರೆ. ಮಲ್ಟಿ ಮಿಲಿಯನೇರ್ಸ್ ಅಂತ ಹೇಳಿದ್ರೆ ಇನ್ನೂರು ಕೋಟಿ ಮೇಲ್ಗಡೆ, ಇನ್ನೂರು ಕೋಟಿ ಮೇಲೆ ಅವರ ನೆಟ್ವರ್ತ್ ಎಷ್ಟು ಜನ ಇದ್ದಾರೆ? ಆಶ್ಚರ್ಯ, ಎಷ್ಟು ಎಷ್ಟು ಜನ ಇದ್ದಾರೆ ಅಂತ ಹೇಳಿದ್ರೆ ಎರಡು ಸಾವಿರದ ಐನೂರು ಜನ ಇದ್ದಾರೆ. ಎರಡು ಸಾವಿರದ ಐನೂರು ಜನ. ನಾವು ಬೆಂಗಳೂರಲ್ಲಿ ನಮ್ಮ ನಮ್ಮ ಇದರಲ್ಲಿ ತೊಂಬತ್ತು ಜನ ಇದ್ದಾರೆ. ಆ ಥರ ಎಲ್ಲರೂ ಸಾಫ್ಟ್ವೇರ್ ಕಂಪ್ನಿ ಓನರ್ ಇರ್ಬೋದು, ಸ- ಈ ನಮ್ಮ ಸ್ಟಾರ್ಟಪ್ ಫೌಂಡರ್ ಇರ್ಬೋದು. ಇವ್ರಿಗೆಲ್ಲ ನಾವೇನು ಮಾಡ್ತಾ ಇದೀವಿ, ಇವರೆಲ್ಲ ಕರ್ಕೊಂಡು ಬರ್ತಾ ಇದೀವಿ. ಅದು ಜನಕ್ಕೆ ಏನು ಉಪಯೋಗ ಅಂತ ಹೇಳಿದ್ರೆ, ಜನ ಈ ಥರ ಎಲ್ಲ ಏನೋ ಇನ್ ಇನ್ವೆಸ್ಟ್ಮೆಂಟ್ಸ್ ಮಾತಾಡೋದು, ಕೊಲಾಬ್ರೇಷನ್ಸ್ ಮಾಡೋದು ಮಾಡ್ತಾರೆ. ಅವಾಗ ಏನಾಗುತ್ತೆ, ಜನಕ್ಕೆ ಉದ್ಯೋಗಗಳು ಶು- ಶುರು ಆಗುತ್ತೆ. ಇನ್ನೊಂದೇನಾಗುತ್ತೆ, ಕಂಪ್ನಿಗಳು ಜೊತೆಗೆ ಬಂದ ತಕ್ಷಣ ಇನ್ವೆಸ್ಟ್ಮೆಂಟ್ ಬಂತ, ಸೆಕೆಂಡ್ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಕಂಪ್ ಕಂಪ್ನಿಗಳು ಜಾಯಿಂಟ್ ವೆಂಚರ್ಸ್ ಮಾಡ್ಬೋದು, ಮರ್ಜರ್ಸ್ ಆಗ್ಬೋದು, ಅಕ್ವಿಸಿಷನ್ಸ್ ಆಗ್ಬೋದು. ಆ ಥರ ಏನಾಗುತ್ತೆ, ದೊಡ್ಡ ದೊಡ್ಡ ಇನ್ವೆಸ್ಟ್ಮೆಂಟ್ಸ್ ಹೊರಗಡೆಯಿಂದ ಕೂಡ ಬರುತ್ತೆ, ಎಫ್ ಡಿ ಐ ಕೂಡ ಬರುತ್ತೆ. ಸೊ ನಾವು ಆ ಥರ throughout India we are India's first one only ultra H N I community. So ಅದಕ್ಕೆ so we are trying to create employment and investments. Investment ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ಈ ಕ್ವಾಲಿಟಿ ಜನ ಜೊತೆಗೆ ಕೆಲಸ ಮಾಡಿದ್ರೆ. ಇಷ್ಟು ದಿವಸ ಏನಾಗ್ತಾ ಇದೆ, ಪ್ರೈವೇಟ್ ಆಗಿ ನಾಲ್ಕು ಜನ ಸಿಕ್ಕ ಸಿಗೋದು, ನಾಲ್ಕು ಜನ ಡೀಲ್ ಮಾಡೋದಾಗ್ತಿತ್ತು. ನಾವೇನ್ ಮಾಡ್ತಿದೀವಿ ಇವಾಗ, we are bringing it all of them together throughout India. ಯಾರು ಈ ಥರ ಇಲ್ವೇ ಇಲ್ಲ. ಸೊ ನಾವು ಕಷ್ಟಪಟ್ಟು ಎಲ್ಲರೂ ಇವರೆಲ್ಲ ಇದ್ರ ನೋಡಿ, ಇವರೆಲ್ಲ ನಮ್ಮ ಕಮ್ಯುನಿಟಿ ಮೆಂಬರ್ಸ್ ಇವರೆಲ್ಲ. ಸೊ ಇವರೆಲ್ಲ ಕಷ್ಟಪಟ್ಟು we are bringing them together. ಸಾಕಷ್ಟು ಜನ ಅವ್ರಿಗೂ ಖುಷಿ ಆಗ್ತದೆ. ಈಗ ಫಾರ್ ಎಕ್ಸಾಂಪಲ್ ರಾಜರಾಜೇಶ್ವರಿ ಅವರು ಮೆಂಬರ್ ಇರ್ಬೋದು, ಅವರು they're all happy that someone is doing this. ಯಾಕಂದ್ರೆ ಅವ್ರಿಗೂ ಕೂಡ ಇಷ್ಟಪಡ್ತಾರೆ. ಫಾರ್ ಎಕ್ಸಾಂಪಲ್, ನಾನು ಮೊನ್ನೆ ಇವರು ಯಾತ್ರಾ ಡಾಟ್ ಕಾಮ್ ಸಿ ಇ ಜೊತೆ ಮಾತಾಡ್ತಿದ್ದೆ. ಮೇಡಮ್, ನಾನು ಥರ ಮಾಡ್ತಾ ಇದ್ದೀವಿ ಅಂತ. ಇಮ್ಮಿಡಿಯೇಟ್ ಆಗಿ ನಮ್ಗೆ ನಂಬರ್ ಕೊಟ್ಟರು, ಯಾವಾಗ ಕರೀತೆ ಹೇಳು ಅಂತ. ಈ ಎಂಪೈರ್ ಹೋಟೆಲ್ ಓನರ್ ಇದಾರಲ್ಲ, ಅವರು ಆರ್ನೂರು ಕೋಟಿ ಮಾಡ್ತಾ ಇದಾರೆ ರೆವೆನ್ಯೂ. ಅವ್ರನ್ನೂ ಕರೆದೆ, ಬರ್ತೀರಾ ಅಂತ. ಯಾವಾಗ ಕರೀತೀಯಾ ಹೇಳು, ಬರ್ತೀನಿ ಅಂತಾರೆ. ಅಂದ್ರೆ ಸಾಕಷ್ಟು ಜನ ಈ ಥರ wait they are waiting for this kind of an opportunity. So we are launching this. So this is the press release.